ಎಲ್ಲರಿಗೂ ನನ್ನ ನಮಸ್ಕಾರಗಳು. Lesson based assessment L B ಆಧಾರಿತ ಎಸ್ ಎ ಒನ್ ಪರೀಕ್ಷೆ, ಸರ್ಕಾರಿ ಶಾಲೆ ಹೆಸರನ್ನು ಬರ್ಕೊಳ್ತಕ್ಕಂಥ ಇಲ್ಲಿ. ಅಂದ್ರೆ ಈ ಎಲ್ ಬಿ ಎ ಆಧಾರವಾಗಿಟ್ಟುಕೊಂಡು ಅರ್ಧವಾರ್ಷಿಕ ಪರೀಕ್ಷೆ ಎರಡ್ ಸಾವಿರ ಇಪ್ಪತ್ತೈದು ಅಥವಾ ಎರಡ್ ಸಾವಿರ ಇಪ್ಪತ್ತೈದರ ಸಂಕಲನಾತ್ಮಕ ಪರೀಕ್ಷೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೇವೆ. ಈ ವಿಡಿಯೋದಲ್ಲಿ ಒಂದು ಎಲ್ ಬಿ ಎದಲ್ಲಿರುವಂತಹ ಪ್ರಶ್ನೆಗಳನ್ನೇ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಅಂದ್ರೆ ಅದರ ಆಧಾರವಾಗಿಟ್ಟುಕೊಂಡೇ ಈ ಒಂದು ಸಂಕಲನಾತ್ಮಕ ಅಥವಾ ಅರ್ಧವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ, ವಿಷಯ ಗಣಿತ, ತರಗತಿ ಆರನೇ, ಸಮಯ ಒಂದು ಗಂಟೆ ಮೂವತ್ತು ನಿಮಿಷ, ಅಂಕಗಳು ನಲವತ್ತು. ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಅರ್ಧವಾರ್ಷಿಕ ಪರೀಕ್ಷೆಯನ್ನು ನಡೆಸಬೇಕಾಗಿರುತ್ತೆ. ಹೀಗಾಗಿ ಅದರ ಒಂದು ಪೂರ್ವವಾಗಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿ ಒಂದು ವಿಡಿಯೋದಲ್ಲಿ ನಾನು ನೀಡ್ತಾ ಇದ್ದೇನೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇದರ ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ಕೊಟ್ಟಿರುತ್ತೇನೆ. ಆರರಿಂದ ಹತ್ತನೇ ತರಗತಿಯವರೆಗಿನ ಎಲ್ಲಾ ಗಣಿತ ಮತ್ತು ವಿಜ್ಞಾನ ವಿಷಯಗಳಿಗೆ ಸಂಬಂಧಪಟ್ಟಿರುವಂತೆ ಎಸ್ ಎ ಒನ್ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಈ ಒಂದು ಪ್ರಶ್ನೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರಗಳನ್ನು ಬರೆಯಿರಿ ಅಂತಿದೆ. ನಾಲ್ಕು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಒಟ್ಟು ನಾಲ್ಕು ಅಂಕಗಳು. ಪ್ರಶ್ನೆ ಸಂಖ್ಯೆಯನ್ನು ನೋಡ್ತಾ ಹೋಗೋಣ. ಒಂದನೇದು ಎರಡು, ಆರು, ಹನ್ನೆರಡು, ಇಪ್ಪತ್ತು, ಮೂವತ್ತು ಡ್ಯಾಶ್ ಡ್ಯಾಶ್. ಈ ವಿನ್ಯಾಸ ವಿನ್ಯಾಸದ ಮುಂದಿನ ಸಂಖ್ಯೆ ಆಪ್ಷನ್ ಎ ಮೂವತ್ತಾರು, ಬಿ ಇದು ನಲವತ್ತು, ಸಿ ಇದು ನಲವತ್ತೆರಡು, ಡಿ ಇದು ನಲವತ್ತೆಂಟು. ಎರಡನೇ ಪ್ರಶ್ನೆ, ಸಾಮಾನ್ಯ ಆರಂಭಿಕ ಬಿಂದುವನ್ನು ಹೊಂದಿರುವ ಎರಡು ಎರಡು ಕಿರಣಗಳಿಂದ ಉಂಟಾದ ಆಕೃತಿ ಯಾವುದು ಅಂತ ಕೇಳಿದ್ದಾರೆ. ಎ ಬಿ ಆಪ್ಷನ್ ಬಿಂದು, ಬಿ ಇದು ರೇಖೆ, ಸಿ ಇದು ಸಮತಲ, ಡಿ ಇದು ಕೋನ. ಮೂರನೇದು, ಸಂಖ್ಯಾ ರೇಖೆ ಮೇಲೆ ಈ ವಿನ್ಯಾಸಗಳು ನಿರ್ದಿಷ್ಟ ಪ್ರಮಾಣದ ಏರಿಕೆಯನ್ನು ಸೂಚಿಸುತ್ತವೆ. ಎ ಸಮ ಸಮ ಮತ್ತು ಬೆಸ ಸಂಖ್ಯೆಗಳು, ಬಿ the ಅವಿಭಾಜ್ಯ ಸಂಖ್ಯೆಗಳು, ಸಿ ಇದು ವರ್ಗ ಸಂಖ್ಯೆಗಳು, ಡಿ ಇದು ಸಮ ಅಂತರವುಳ್ಳ ಸಂಖ್ಯೆಗಳು. ಇನ್ನು ನಾಲ್ಕನೇದು, ಈ ಸಂಖ್ಯೆ ಹದಿನಾಲ್ಕರ ಅಪವರ್ತ್ಯವಾಗಿದೆ. ಎ ಆಪ್ಷನ್ ಇಪ್ಪತ್ತೆಂಟು, ಬಿ ಇದು ನಲವತ್ನಾಲ್ಕು, ಸಿ ಇದು ಎಂಬತ್ತು, ಡಿ ಇದು ಇಪ್ಪತ್ತೊಂದು. ಇನ್ನು ಪ್ರಶ್ನೆ ಎರಡು, ಈ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿರಿ. ಇಲ್ಲಿ ಕೂಡ ನಾಲ್ಕು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಅಂದ್ರೆ ಒಟ್ಟು ನಾಲ್ಕು ಅಂಕಗಳು. ಪ್ರಶ್ನೆ ಸಂಖ್ಯೆ ಐದು, ಐದರಿಂದ ಭಾಗವಾಗುವ ಮೂರು ಅಂಕಿಗಳ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು? ಪ್ರಶ್ನೆ ಸಂಖ್ಯೆ ಆರು, ಸ್ತಂಭ ನಕ್ಷೆಯನ್ನು ವ್ಯಾಖ್ಯಾನಿಸಿ. ಏಳನೇದು, ನಾಲ್ಕು, ಆರು, ಎಂಟು, ಒಂದು ಅಂಕಿಗಳನ್ನು ಒಂದು ಅಂದ್ರೆ ಈ ಅಂಕಿಗಳನ್ನು ಬಳಸಿಕೊಂಡು, ಇವು ನಾಲ್ಕು ಅಂಕಿಗಳನ್ನು ಬಳಸಿಕೊಂಡು ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ನಾಲ್ಕು ಅಂಕಿಯ ಸಂಖ್ಯೆಯ ವ್ಯತ್ಯಾಸವನ್ನ ಬರೆಯಿರಿ ಅಂತ. ಸರಳ ಕೋನ ಎಂದರೆ ಏನು ಅಂತಿದೆ ಪ್ರಶ್ನೆ. ಇನ್ನು ಪ್ರಶ್ನೆ ಮೂರು, ಈ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿರಿ. ನಾಲ್ಕು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಎರಡು ಅಂಕ, ಒಟ್ಟು ಎಂಟು ಅಂಕಗಳು. ಒಂಬತ್ತನೇ ಪ್ರಶ್ನೆ, ಒಂದು, ಮೂರು ಡ್ಯಾಶ್ ಏಳು ಒಂಬತ್ತು ಡ್ಯಾಶ್ ಬಿಟ್ಟು ಹೋಗಿರುವ ಪದಗಳನ್ನ ಬರೆಯಿರಿ ಅಂತಿದೆ. ಬಿಟ್ಟು ಹೋಗಿರುವ ಪದಗಳನ್ನ ಬರೆಯಿರಿ. ಹತ್ತನೇದು, ಕೆಳಗಿನ ಹೇಳಿಕೆಗಳು ಸರಿ ಇದ್ದರೆ ಈ ರೀತಿ ಟಿಕ್ ಮಾರ್ಕ್ ಅನ್ನ ಹಾಕಿ, ತಪ್ಪಿದ್ದರೆ ಎಕ್ಸ್ ಮಾರ್ಕ್ ಅನ್ನ ಹಾಕಿ ಅಂತ. ಸರಿ ಇದ್ದರೆ ರೈಟು, ತಪ್ಪಿದ್ದರೆ ಗುಣಾಕಾರ ಚಿಹ್ನೆ. ಒಂದನೇ ಪ್ರಶ್ನೆ, ಒಂದು ಸರಳ ಕೋನದಲ್ಲಿ ಎರಡು ಲಂಬ ಕೋನಗಳಿರುತ್ತವೆ. ಎರಡನೇದು, ಕೋನವನ್ನು ಅಳೆಯಲು ಬಳಸುವ ಸಾಧನ ಯಾವುದು ಅಂತಂದ್ರೆ ಇಲ್ಲಿ ಕೋನ ಮಾಪಕ ಅಂತ ಕೊಟ್ಟಿದ್ದಾರೆ. ಅದನ್ನ ಸರಿ ಇದ್ದರೆ ಸರಿ ಅಂತ ಬರ್ಕೊಳ್ಬೇಕು, ತಪ್ಪಿದ್ರೆ ಇದನ್ನ ತಪ್ಪು ಅನ್ನುವಂತ ಉತ್ತರವನ್ನ ಹಾಕಬೇಕು. ಅಂದ್ರೆ ಕೋನ ಮಾಪಕ ಅಂತ ಬೇಕಿಲ್ಲ. ಕೋನವನ್ನು ಅಳೆಯುವ ಸಾಧನ ಕೋನ ಮಾಪಕ ಅಂತ ಕೊಡಲಾಗಿದೆ. ಇದರಲ್ಲಿ ಸರಿ ಇದ್ದರೆ ರೈಟ್ ಮಾರ್ಕ್ ಹಾಕಬೇಕು, ತಪ್ಪಿದ್ರೆ ಗುಣಾಕಾರ ಚಿಹ್ನೆಯನ್ನು ಹಾಕಬೇಕು. ಇನ್ನು ಪ್ರಶ್ನೆ ಸಂಖ್ಯೆ ಒಂದು, ಒಂದು ತರಗತಿಯ ವಿದ್ಯಾರ್ಥಿಗಳು ಶಾಲೆ ಬರುವ ವಾಹನ ಸೌಕರ್ಯದ ಮಾಹಿತಿ ಹೀಗಿದೆ. ವಾಹನ ಸೌಕರ್ಯದ ಬಗ್ಗೆ ವಿದ್ಯಾರ್ಥಿಗಳ ಸಂಖ್ಯೆ, ಸೈಕಲು, ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಗುರುತಿಸಲಾಗಿದೆ, ಅದನ್ನು ಹಾಕ್ತಕ್ಕಂಥದ್ದು. ಕಾರು, ಇದನ್ನು ನೋಡ್ಕೊಳ್ಬೇಕು. ಶಾಲಾ ವಾಹನ, ಆಮೇಲೆ ದ್ವಿಚಕ್ರ ವಾಹನ. ಶಾಲಾ ವಾಹನದಲ್ಲಿ ಬರುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂದ್ರೆ ಈ ಶಾಲಾ ವಾಹನದಲ್ಲಿ ಬರುವಂತ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಉತ್ತರವನ್ನು ಬರೀಬೇಕು. ಅತಿ ಕಡಿಮೆ ಸಂಖ್ಯೆಯ ವಿದ್ಯಾರ್ಥಿಗಳು ಯಾವ ವಾಹನದಿಂದ ಬರುತ್ತಾರೆ ಅಂತ ನೋಡಿಕೊಂಡು ಇದರಲ್ಲಿ ಅತಿ ಕಡಿಮೆ ಬರುವಂತಹ ವಿದ್ಯಾರ್ಥಿಗಳು ಯಾವ ವಾಹನದಲ್ಲಿ ಬರ್ತಾರೆ ಅಂತಕ್ಕಂಥ ಉತ್ತರವನ್ನ ಬರೀತಕ್ಕಂಥದ್ದು. ಇನ್ನು ಹನ್ನೆರಡನೇ ಪ್ರಶ್ನೆ, ಎರಡ್ನೂರನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಪ್ರಶ್ನೆ ಸಾಕು ನಾ ಸಂಖ್ಯೆ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ನಾಲ್ಕು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಮೂರು ಅಂಕಗಳು, ಒಟ್ಟು ಹನ್ನೆರಡು ಅಂಕಗಳು ಅಂತ. ಈಗ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಮೂರನೇ ಪ್ರಶ್ನೆ, ಕೆಳಗಿನ ಅವಿಭಾಜ್ಯ ಅಪವರ್ತನಗಳ ವೃಕ್ಷದಲ್ಲಿ ಬಿಟ್ಟಿರುವ ಸ್ಥಾನಗಳನ್ನು ಸೂಕ್ತ ಸಂಖ್ಯೆಯಿಂದ ಭರ್ತಿ ಮಾಡಿ. ಹದಿನೆಂಟು ನಲವತ್ತೆಂಟಿದೆ. ನಲವತ್ತೆಂಟು ಅಂದ್ರೆ ಇಲ್ಲಿ ಬಿಟ್ಟ ಸ್ಥಳಗಳನ್ನ ಬರಿತಾ ಹೋಗ್ಬೇಕಿಲ್ಲಿ. ಇಲ್ಲಿ ಎಲ್ಲ ಕಡೆ ಇಲ್ಲಿ ಎಲ್ಲೆಲ್ಲಿ ಬಿಟ್ಟಿದ್ದಾರೆ ಆ ಪ್ರಶ್ನೆಗಳನ್ನ ನೋಡ್ಕೊಂಡು, ಇದು ಕೂಡ ಖಾಲಿ ಪ್ಲೇಸ್ ಇದೆ, ಇದನ್ನ ಹಾಕೊಂಡು ಕಂಪ್ಲೀಟ್ ಆಗಿ ತುಂಬ್ತಾ ಹೋಗ್ಬೇಕು ಇಡೀ ಕಂಪ್ಲೀಟ್ ಇಲ್ಲಿವರೆಗೆ. ಆ ನಂತರ ನಲವತ್ತೆಂಟರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನು ಇಲ್ಲಿ ಬರೀತಕ್ಕಂಥದ್ದು. ಇನ್ನು ಹದಿನಾಲ್ಕನೇ ಪ್ರಶ್ನೆ, ದತ್ತ ಸರಣಿಯ ನಿಯಮ ಬರೆದು ಮುಂದಿನ ನಾಲ್ಕು ಸಂಖ್ಯೆಗಳನ್ನ ಬರೆಯಿರಿ. ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು. ಇದರ ಮುಂದಿನ ನಾಲ್ಕು ಸಂಖ್ಯೆಗಳು, ಅದರ ನಿಯಮ ಏನಿದೆ ಮುಂದಿನ ನಾಲ್ಕು ಸಂಖ್ಯೆಗಳನ್ನು ಬರೀತಕ್ಕಂಥದ್ದು. ಹದಿನೈದನೇ, ಚಿತ್ರದಲ್ಲಿ ಸೂಚಿಸುವ ಕೋನಗಳನ್ನು ಕೋನಮಾಪಕದಿಂದ ಅಳೆದು ಹೆಸರಿಸಿ, ಕೋನಗಳ ವಿಧಗಳನ್ನ ಹೆಸರಿಸಿ ಅಂತ ಚಿತ್ರವನ್ನ ಇಲ್ಲಿ ಕೊಡಲಾಗಿದೆ. ಇನ್ನು ಹದಿನಾರನೇ ಪ್ರಶ್ನೆ, ಸಂಖ್ಯಾ ರೇಖೆ ಮೇಲೆ ಈ ಕೆಳಗಿನ ಸಂಖ್ಯೆಗಳನ್ನು ಗುರುತಿಸಿದಾಗ ಎಡ, ಬಲ ಮತ್ತು ಮಧ್ಯ ಹೀಗೆ ಯಾವ ಸ್ಥಾನದಲ್ಲಿ ಯಾವ ಸಂಖ್ಯೆ ಬರುತ್ತವೆ ಎಂದು ನಮೂದಿಸಿ. ಒಂದು ನೂರ ಇಪ್ಪತ್ಮೂರು, ಎರಡು ನೂರ ಮೂವತ್ನಾಲ್ಕು, ಒಂದು ನೂರ ಹನ್ನೊಂದು ಅಂತಕ್ಕಂಥದ್ದು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ ಮೂರು ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ನಾಲ್ಕು ಅಂಕ, ಒಟ್ಟು ಅಂಕ ಹನ್ನೆರಡು. ಪ್ರಶ್ನೆ ಸಂಖ್ಯೆ ಏಳು, ನೂರರಿಂದ ಒಂಬೈನೂರ ತೊಂಬತ್ತೊಂಬತ್ತರೊಳಗೆ ಬರುವ ಮೂರು ಅಂಕಿಯ ಕ್ರಮಾನುಗತ ಅಂಕಿಗಳ ಸಂಖ್ಯೆಗಳ ಮೊತ್ತ ಕಂಡುಹಿಡಿರಿ. ಉದಾಹರಣೆ ಮುನ್ನೂರ ನಲವತ್ತೈದು. ಹದಿನೆಂಟನೇದು, ಒಂದು ಶಾಲೆಯ ಆರನೇ ತರಗತಿ ವಿದ್ಯಾರ್ಥಿಗಳ ಇಷ್ಟವಾದ ಬಣ್ಣಗಳ ಮಾಹಿತಿಯನ್ನು ಪಟ್ಟಿ ಮಾಡಲಾಗಿದೆ. ಗಮನಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದನೇ ಪ್ರಶ್ನೆ, ದತ್ತಾಂಶಗಳ ಒಂದು ಆವೃತ್ತಿ ವಿತರಣಾ ಕೋಷ್ಟಕವನ್ನು ತಯಾರಿಸಿ. ಇಲ್ಲಿ ಕೆಳಗಡೆ ಕೊಡಲಾಗಿದೆ. ಅತಿ ಹೆಚ್ಚು ವಿದ್ಯಾರ್ಥಿಗಳು ಇಷ್ಟಪಡುವ ಬಣ್ಣ ಯಾವುದು ಮತ್ತು ಎಷ್ಟು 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 ವಿದ್ಯಾರ್ಥಿಗಳು ಇಷ್ಟಪಡುವರು ಅಂತಕ್ಕಂಥ. ಇಲ್ಲಿ ಬಣ್ಣಗಳ ವಿದ್ಯಾರ್ಥಿಗಳು ಇಷ್ಟವಿರ್ತಕ್ಕಂಥ ಬಣ್ಣಗಳ ಸಂಖ್ಯೆ ಕೊಡಲಾಗಿದೆ ಇಲ್ಲಿ. ಇವುಗಳನ್ನು ಕೌಂಟ್ ಮಾಡ್ಕೊಳ್ತಕ್ಕಂಥ. ಇನ್ನು ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಮೊದಲ ಇಪ್ಪತ್ತು ಅವಿಭಾಜ್ಯ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ. ಆದ್ಮೇಲೆ ಈ ರೀತಿಯಾಗಿ ಆರರಿಂದ ಹತ್ತನೇ ತರಗತಿವರೆಗಿನ ಗಣಿತ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಎಸ್ ಎ ಒನ್ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅದು ಎಲ್ ಬಿ ಎ ಆಧಾರವಾಗಿಟ್ಟುಕೊಂಡು. ಹಾಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.